ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಒಳ ಮೀಸಲಾತಿಯ ವರ್ಗೀಕರಣದ ಸುಪ್ರೀಂ ಕೋರ್ಟಿನ ಆದೇಶವನ್ನು, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಸುಪ್ರೀಂ ಕೋರ್ಟಿನ ಆದೇಶವನ್ನು 1 ಆಗಸ್ಟ್ 8ರಂದು 7 ಸದಸ್ಯರ ನ್ಯಾಯಪೀಠವು ಚಂದ್ರಚೂಡ ಅವರ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟಿನ ಆದೇಶ ಸ್ಪಷ್ಟವಾಗಿ ತೀರ್ಪನ್ನು ನೀಡಿದೆ. ಆಯಾ ರಾಜ್ಯದ ರಾಜ್ಯ ಸರ್ಕಾರವು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಬೇಕೆಂದು ಸ್ಪಷ್ಟವಾದ ನಿಲುವನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಆ ವಿಷಯದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಈ ಸದಾಶಿವ ಆಯೋಗದ ವರದಿಯನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ 2 ತಿಂಗಳ ಗತಿಸಿದರೂ ಕೂಡ ಸಿದ್ದರಾಮಯ್ಯನವರು ಕಾಲಹರಣ ಮಾಡುತ್ತಾ ಈ ಸದಾಶಿವ ಆಯೋಗವನ್ನು ಮುಂದಕ್ಕೆ ಹಾಕುತ್ತಾ ಅವರು ಗಾಢ ನಿದ್ದೆಯಲ್ಲಿ ಜಾರಿದ್ದಾರೆ. ನಮ್ಮ ಸಮಾಜದ ಹಿರಿಯ ಮುಖಂಡರು ಸೆಪ್ಟೆಂಬರ್ 20ರಂದು ಮಸ್ಕಿಯಲ್ಲಿ ನಡೆದಂಥ ಸಮಾವೇಶದಲ್ಲಿ ಅಕ್ಟೋಬರ್ 2ರೊಳಗೆ ಈ ಸದಾಶಿವ ಆಯೋಗ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸದಾಶಿವ ಆಯೋಗವನ್ನು ಅಕ್ಟೋಬರ್ 2ರೊಳಗೆ ಜಾರಿ ಮಾಡದಿದ್ದರೆ ನಾವು ಈ ಹೋರಾಟದ ದಿಕ್ಕನ್ನೇ ಬದಲಿಸಬೇಕಾಗುತ್ತೆಂದು ಸಮಾವೇಶದಲ್ಲಿ ಎಚ್ಚರಿಕೆ ಕೊಟ್ಟಿದ್ದರು. ಆ ಕಾರಣಕ್ಕಾಗಿ ಅಕ್ಟೋಬರ್ 3ರಂದು ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕನ್ನು ಒಳಗೊಂಡು ಏಕಕಾಲಕ್ಕೆ ಈ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಏಕಕಾಲಕ್ಕೆ ಬಂದ್ ಕಾಲನ್ನು ಉಗ್ರವಾದ ಹೋರಾಟ ಮುಖಾಂತರ ಬಂದ್ ಕಾಲವನ್ನು ಆಚರಣೆ ಮಾಡ್ತಿದ್ವಿ. ಈ ಬಂದ್ ಕಾಲ ಹೋರಾಟದಲ್ಲಿ ಎಲ್ಲ ನಮ್ಮ ಲಿಂಗಸೂರು ತಾಲೂಕಿನ ಎಲ್ಲ ಹಳ್ಳಿಯ ಸುತ್ತಮುತ್ತ ಹಳ್ಳಿಯ ಸಮಾಜದ ಮುಖಂಡರು, ಯುವ ಮುಖಂಡರು ಹಾಗೂ ಪ್ರಗತಿಪರ ಚಿಂತಕರು ಈ ಹೋರಾಟದಲ್ಲಿ ಭಾಗವಹಿಸಬೇಕು ಮತ್ತು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಈ ನಮ್ಮ ಮುದ್ಗಲ್ ಭಾಗದ 10 ಗ್ರಾಮ ಪಂಚಾಯತಿ ಬರ್ತವೆ. ಆ 10 ಗ್ರಾಮ ಪಂಚಾಯತಿ ಸಮಾಜದ ಯುವಕರು, ಸಮಾಜದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು.
ದಿನಾಂಕ 3/10/2024ರಂದು ಒಳ ಮೀಸಲಾತಿಗೆ ಲಿಂಗಸೂರು ತಾಲೂಕಾ ಬಂದು ಕರೆ ಕೊಟ್ಟಿದ್ದು, ಒಳ ಮೀಸಲಾತಿ ಭಾಳ ಭಾಳ ದಿನಗಳಿಂದ ಹೋರಾಟ ಮಾಡ್ಕೊಂತ ಬಂದ್ರೂ ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ರಾಜ್ಯ ಸರ್ಕಾರಕ್ಕೆ ನಿಷ್ಕಾಳಜಿ ವಹಿಸಿ ಸಿದ್ದರಾಮಯ್ಯ ಸರ್ಕಾರ ನಿಷ್ಕಾಳಜಿ ವಹಿಸಿದ್ದರಿಂದ ಮುಂದೆ ಅವರು ತಮ್ಮ ಒಂದು ಸರ್ಕಾರದ ಅಧೀನದಲ್ಲಿದ್ದು ಒಬ್ಬ ಮುಖ್ಯಮಂತ್ರಿಗಳು ಆಗಿದ್ದು, ಇದನ್ನು ನಮ್ಮ ಸಮಾಜ ಅಂದರೆ ಇದರಲ್ಲಿ 40 ಮತ್ತು 32 76 ಜಾತಿಗಳು ಬರ್ತವೆ. ಇದರಲ್ಲಿ ಪರ್ಸೆಂಟೇಜನ್ನು ಆದೇಶ ಮಾಡಿದೆ ಸುಪ್ರೀಂ ಕೋರ್ಟ್. ಆದೇಶ ಮಾಡಿದ್ರೂ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಇದಕ್ಕೆ ಎಲ್ಲ ಜಾತಿ ಅಂದರೆ ದಕ್ಕಲಿಗರು ಇರ್ಬೋದು, ವ್ಯಾಸಗಾರ ಇರ್ಬೋದು, ಆನಂತರ ಡೋರು ಇರ್ಬೋದು, ಸಮಗಾರ ಇರ್ಬೋದು, ಆನಂತರ ಚಲವಾದಿ ಮಾದಿಗ ಸಮಾಜ ಎಲ್ಲ ಸೇರಿಕೊಂಡು ಒಂದು ಉಗ್ರವಾದ ಹೋರಾಟವನ್ನು ಲಿಂಗಸೂರು ತಾಲೂಕಿನಲ್ಲಿ ಬಂದು ಕರೆ ಕೊಟ್ಟಿದ್ದು. ಅದಕ್ಕೆ ಈ ಬಂದ್ ಪ್ರತಿಭಟನೆ ಒಂದು ಬಂದಕ್ಕೆ ಅವರು ಎಲ್ಲ ಬಂದು ಭಾಗವಹಿಸಿ.
ಈ ಮುಂದೆ ನೇಮಕಾತಿ ಆದೇಶಗಳು ಎಲ್ಲ ಇಲಾಖೆಯಲ್ಲಿ ನೇಮಕಾತಿ ಆದೇಶಗಳು ಆಗ್ತಾ ಇದ್ದಾವೆ. ಆದರೆ ಅದರಲ್ಲಿ ಅನ್ಯಾಯವಾಗ್ತಿದೆ ನಮ್ಮ ಸಮಾಜಕ್ಕೆ. ಆದ ಕಾರಣ ಈ ನೇಮಕಾತಿ ವಿಚಾರವಾಗಿ ಯಾವುದೇ ನೇಮಕಾತಿ ಆದೇಶವನ್ನು ಈ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಬರುವವರೆಗೂ ಈ ಹುದ್ದೆಗಳನ್ನು, ನೇಮಕಾತಿ ಹುದ್ದೆಗಳ ವಿಚಾರವಾಗಿ ಅವನ್ನು ತಡೆ ಹಿಡಿಯಬೇಕಂತ ನಮ್ಮ ಹಿರಿಯರು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಸನ್ಮಾನ್ಯರಲ್ಲಿ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಕೋರುವುದಿಷ್ಟೇ, ಈ ಮುಂದೆ ನೇಮಕಾತಿ ಆದೇಶವನ್ನು ವರ್ಗವಾರು ನಿರ್ಧಾರವಾದ ಮೇಲೆ ಈ ಒಂದು ನೇಮಕಾತಿ ಆದೇಶವನ್ನು ಮುಂದುವರಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.